ಸಹಾಯಕ ನಿರ್ದೇಶಕನಾಗಿ, ಸಹ ನಿರ್ದೇಶಕನಾಗಿ 20 ಚಿತ್ರಗಳ ಕೆಲಸ ಮಾಡಿದೆ ಅಂತ ಹೇಳಿದೆ. 20 ಚಿತ್ರಗಳಲ್ಲಿ ಅದರದ್ದು ಬಹುಶಃ ಅಣ್ಣ ಅವ್ರದ್ದೇನೆ ಒಂದು 12 ಚಿತ್ರಗಳಿಗೆ ನಾನು ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಆ 12 ಚಿತ್ರಗಳಲ್ಲಿ ಬಹಳ ಬಹಳ ಒಳ್ಳೆಯ ಚಿತ್ರಗಳು ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ನಾನು ಹೇಳಿದ್ದೆ, ಪುನಃ ಅದು ಹೇಳಿದರೆ ಹಾಡಿದ್ದೆ ಹಾಡು ಕಿಸ್ಬಾಯ್ದ ಸಹ ಥರ ಆಗುತ್ತೆ. ಒಂದು ಚಿತ್ರ ನಾನು ಹೇಳೋದು ಮರ್ತಿದ್ದೆ ಅಂತ ಕಾಣಿಸುತ್ತೆ ಆ ಲಿಸ್ಟಲ್ಲಿ. ಏನು ಅಂತ ಹೇಳಿದ್ರೆ ಭೂಪತಿ ರಂಗ ಅಂತ ಒಂದು ಚಿತ್ರ. ಹೌದು, ಭೂಪತಿ ರಂಗದ ನೋಡಿದ್ರೆ ನಾನು ಹಿಂಗೆ ಹೇಳ್ತಾ ಹೇಳ್ತಿದ್ದಂಗೆ ನಮ್ಮ ಎದುರುಗಡೆ ಇದ್ದ ಪರಮ ಕ್ಯಾಮರಾಮನ್ನು ರವಿರಾಜ್ ಅವರು, ಹಾಂ ಭೂಪತಿ ರಂಗಕ್ಕೂ ನೀವೇನೋ ಅಸಿಸ್ಟೆಂಟ್ ಡೈರೆಕ್ಟ್ರು? ಹ್ಞೂ ಅಪ್ಪ, ನಾನೇ ಅಸೋಸಿಯೇಟ್ ಡೈರೆಕ್ಟ್ರು. ಅದರಲ್ಲೂ ಭಾಳ ಚೆನ್ನಾಗಿತ್ತು. ಏನಂತ ಹೇಳಿದ್ರೆ ಆ ಅಣ್ಣವರು, ಆಮೇಲೆ ಉದಯ್ ಚಂದ್ರಿಕಾ, ದಿನೇಶು, ಇನ್ನೊಬ್ಬರು ರೇಣುಕಾ ಅಂತ, ಹಿಂಗೆ ಸ್ಟಾರ್ ಕ್ಯಾಸ್ಟ್ ಅದು. ಅದರಲ್ಲಿ ಏನು ಅಂತ ಹೇಳಿದ್ರೆ ಈ ಗೀತಾಪ್ರಿಯ ಅವರು ಡೈರೆಕ್ಷನ್ಗೆ ಇಷ್ಟಪಟ್ಟು ಕೊಟ್ಟಿದ್ದು ನಮ್ಮ ಪ್ರೊಡ್ಯೂಸರ್ ಭಕ್ತವತ್ಸಲ ಅಂತ. ಯಾಕೆಂದರೆ ಅವ್ರು ಮೊದಲಿಂದ ಗೊತ್ತು, ಗೀತಾಪ್ರಿಯ ಅವ್ರಿಗೆಲ್ಲ ಗೊತ್ತಿತ್ತು. ಅದಲ್ಲದೆ ಗೀತಾಪ್ರಿಯ ಅವರು ಮಣ್ಣಿನ ಮಗ ಪಿಕ್ಚರ್ ಮಾಡಿ ಸೂಪರ್ ಹಿಟ್ ಡೈರೆಕ್ಟರ್ ಅನ್ನಿಸ್ಕೊಂಡ್ಬಿಟ್ಟಿದ್ರು. ಆಗ ಮಣ್ಣಿನ ಮಗ ದಾಖಲೆ ಆ ಚಿತ್ರ. ಸೊ ಅದ್ರ ಡೈರೆಕ್ಟ್ರು ನಮ್ಮ ಗುರುಗಳು ಗೀತಾಪ್ರಿಯ ಸಾರು. ಸೊ ಅವ್ರನ್ನ ಡೈರೆಕ್ಟ್ರಾಗಿ ಇಟ್ಕೊಂಡ್ರು. ಅವ್ರದ್ದೇ ಸಾಹಿತ್ಯ, ಆಮೇಲೆ ಡೈಲಾಗ್ಸು ಸಾಂಗ್ಸ್ ಎಲ್ಲ ಗೀತಾಪ್ರಿಯ ಅವರದು ಡೈಲಾಗ್ಸು ಸಾಂಗ್ಸ್ ಎಲ್ಲ ಅವರೇ ಬರೀತಿದ್ರು. ಈ ಕಥೆನ ಬೇರೆ ಒಬ್ಬರು ಬರೆದ್ರು, ಜಿ ಬಾಲಸುಬ್ರಹ್ಮಣ್ಯಮ ಯಾರೋ ಇರಬೇಕದು, ತಮಿಳ್ನವರು ಬರೆದ್ರು. ವಲಂಪುರಿ ಸೋಮನಾಥನ್, ಸಾರಿ ವಲಂಪುರಿ ಸೋಮನಾಥನ್ ಅಂತ. ಸೊ ಅವರು ಹೆಂಗೆ ಅಂತ ಹೇಳಿದ್ರೆ, ಅವರು ಭೀಮ್ ಸಿಂಗ್ ಕಂಪನಿ ಕೆಲಸ ಮಾಡಿದವರು. ಭೀಮ್ ಸಿಂಗ್ ಅಂದರೆ ದೊಡ್ಡ ಕಂಪನಿ, ದೊಡ್ಡ ಡೈರೆಕ್ಟ್ರ್, ದೊಡ್ಡ ಪ್ರೊಡ್ಯೂಸರು. ಅದು ಒಂದು ಸ್ಟೋರಿ ಡಿಪಾರ್ಟ್ಮೆಂಟ್ ಸೆಕ್ಷನ್ನೇ ಇರ್ತಿತ್ತು ಅವಾಗೆಲ್ಲ. ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ರೈಟರ್ಸ್ ಬರೋದು. ಅವರೆಲ್ಲ ಬಂದ ತಕ್ಷಣವೇ ಮೊದಲು ಬಂದು 8 9 ಗಂಟೆಗೆ ಬಂತು ಅಂದರೆ ಮೊದಲು ಚೆನ್ನಾಗಿ ಗಡದ್ದಾಗಿ ಮದ್ರಾಸ್ ಟಿಫನ್ಗಳು, ಇಡ್ಲಿ, ವಡೆ, ಪೊಂಗಲ್ಲು, ಉಪ್ಪಿಟ್ಟು, ದೋಸೆ ಇವೆಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಕಾಫಿ ಕುಡಿದು ಇದು ಬೀಡ ಗಿಡ ಎಲ್ಲ ಹಾಕಿ ದಮ್ ಹೊಡೆದು ಆಮೇಲೆ ಏನೋ 1 ಅವರ್ 2 ಅವರ್ಸ್ ಏನೋ ಬರೆದ್ಬಿಟ್ಟು ಅಲ್ಲಿಂದ ಬಂದ್ಬಿಡೋರು. ಅವ್ರನ್ನ ಈಗ ಬರೋರು ಈ ಕಂಪನಿಗೆ. ಬಂದ ತಕ್ಷಣವೇ ಹೊಟ್ಟೆ ಹಸಿ, ಇಲ್ಲಿ ಊಟ ಕೊಡಿಸು, ಊಟ ತರಿಸ್ಕೊಡೋರು. ಏನೋ ಬಂದು ದಿನಕ್ಕೆ 1 ಗಂಟೆ ಅರ್ಧ ಗಂಟೆ ಬಂದು ಏನೋ ಒಂದು ಕತೆ ಹೇಳ್ಬಿಟ್ಟು ಹೋಗೋರು. ಸರಿ, ಕತೆ ಏನೋ ಆಯಿತು ಬಿಡಿ. ಇದನ್ನೇ ನಮ್ಮ ಗೀತಾಪ್ರಿಯ ಅವರು ಸಾಹಿತ್ಯ ಬರೆದ್ರು. ಏನು ಎಂದರೆ ಹೇಳಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ಇಂಥ ಸಕ್ಸಸ್ಫುಲ್ ಡೈರೆಕ್ಟರು, ಆಮೇಲೆ ಇಂಥ ಸೂಪರ್ ಆ್ಯಕ್ಟರ್ ಅಣ್ಣವರು, ಅವರಿಬ್ಬರಲ್ಲಿ ಏನು ಕತೆನೋ ಏನಾಗಿತ್ತೋ ಏನು ನಡೆದಿತ್ತೋ ಗೊತ್ತಿಲ್ಲ.